ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಿರೋದು ಒಲೆಯಲ್ಲಿ ಅಡುಗೆ ಮಾಡೋದು. ಎಲ್ಲ ಕ ಹಳ್ಳಿಗಳ ಕಡೆಯೂ ಮಾಡ್ತಾರೆ. ಏನು ಸ್ಪೆಷಲ್ ಅಂತ ನೀವು ಕೇಳಿದ್ರೆ ಒಂದು ಸ್ಪೆಷಲ್ ಇದೆ, ಹೇಳ್ತೀನಿ. ಅದ್ರ ಜೊತೆಗೆ ಕಾಳುಗಳನ್ನ ಹೇಗೆ ಸಂಗ್ರಹಿಸಿಡ್ಬೋದು ಹುಳ ಬೀಳದಿರೋ ಥರ, ವಿ ಫ್ರಿಜ್ಗಳು ಇಲ್ಲದೆ ಇರೋರು ಅಥವಾ ಯಾವುದೇ ಕೆಮಿಕಲ್ ಟ್ಯಾಬ್ಲೆಟ್ಸ್ ಬರುತ್ತೆ ನೋಡಿ, ಹುಳ ಬೀಳ್ತಿರೋ ಟ್ಯಾಬ್ಲೆಟ್ಸ್, ಅದು ಯಾವುದನ್ನು ಹಾಕ್ದಿರ ಯಾವ ರೀತಿ ಸಂಗ್ರಹಿಸಿಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಏನಂದರೆ ಒಲೇಲಿ ಅಡುಗೆ ಮಾಡೋದು ಇವತ್ತಿನ ಸ್ಪೆಷಲ್ ಬಂದು ನನಗೆ ನನ್ನ ಮಗಳು ಚಾಲೆಂಜ್ ಮಾಡಿದ್ಲು. ಅಮ್ಮ, ನೀನು ಯಾವಾಗಲೂ ಹೇಳ್ತಿರ್ತೀಯ, ನಾವು ನಾನು ಚಿಕ್ಕವಳು ಅಂದರೆ ಕಾಲೇಜ್ಗೆ ಹೋಗ್ಬೇಕಾದ್ರೆಲ್ಲ ಒಲೇಲಿ ಅಡುಗೆ ಮಾಡಿ ಹೋಗ್ತಿದ್ವಿ, ನಿಮ್ಮ ಥರ ಇರಲಿಲ್ಲ ನಮಗೆ ಅಂತೆಲ್ಲ ಹೇಳ್ತಿರ್ತೀಯ, ಒಂದು ನೀನು ಒಲೆ ಹಚ್ಚಿ ನೋಡಮ್ಮ, ತೋರಿಸಮ್ಮ ನನಗೆ ಅಂತ ಹೇಳಿದ್ಲು. ಹಾಗಾಗಿ ಇವತ್ತು ನಾನು ನಮ್ಮಮ್ಮ ಮನೇಲಿರೋದ್ರಿಂದ ಇವತ್ತು ಒಲೆ ಹಚ್ಚಿ ಅಡುಗೆನ ಶುರು ಮಾಡಿದೆ. ಅವಳು ಅದನ್ನು ವೀಡಿಯೋ ವೀಡಿಯೋ ಕೂಡ ಮಾಡಿದ್ಲು, ನಮ್ಮ ಅವರಪ್ಪಂಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಒಲೇಲಿ ಅಡುಗೆ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಒಲೇಲಿ ಅಡುಗೆ ಮಾಡ್ಬೋ ಮಾಡ್ಬೋದು. ಮತ್ತು ತುಂಬ ಹೆಲ್ದಿ ಕೂಡ. ಅಂದರೆ ಹಿ ಇದೆಲ್ಲ ಗ್ಯಾಸ್ ಮತ್ತು ಗ್ಯಾಸಲ್ಲಿ ಮತ್ತು ಕರೆಂಟ್ ಸ್ಟೌವಲ್ಲೆಲ್ಲ ಮಾಡಿದ್ರೆ ಹೀಟು ಹೀಟ್ ಜಾಸ್ತಿ ಅಂತ ಹೇಳ್ತಾರೆ. ಇದರಲ್ಲಿ ಒಲೇಲಿ ಅಡುಗೆ ಮಾಡೋದ್ರಿಂದ ತಂಪು ಕೂಡ. ಆ್ಯಕ್ಚುಲಿ ಮಡ್ಕೆಲಿ ಮಾಡಿದ್ರೆ ಇನ್ನೂ ತಂಪು. ನಾವು ಚಿಕ್ಕವ್ರು ಇರಬೇಕಾದ್ರೆ ಮಡ್ಕೆಲೇ ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಮಾಡ್ತಾಯಿದ್ರು. ಆದರೆ ಇವಾಗೆಲ್ಲ ಸ್ವಲ್ಪ ನಾಗರಿಕತೆ ಬೆಳೆದಂಗೆ ಎಲ್ಲರೂ ಪ ಇಂಡಾಲಿಯಂ ಪಾತ್ರೆಗಳು, ಸಿಲ್ವರ್ ಪಾತ್ರೆಗಳು, ಸ್ಟೀಲ್ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮಮ್ಮ ಮನೆಯಲ್ಲಿ ಸ್ಟೌ ಸ್ಟವ್ ಮೇಲೆ, ಗ್ಯಾಸ್ ಸ್ಟವ್ ಮೇಲೆ ಅಡುಗೆ ಮಾಡೋದು. ಆದರೆ ನಮ್ಮಮ್ಮ ಬಂದು ಒಂದು ಸ್ವಲ್ಪ ಬೇಸಿಗೆ ಎಲ್ಲ ತಂಪು ಅಂತ ಹೇಳಿಬಿಟ್ಟು ಇವತ್ತು ಒಲೆ ಹಚ್ಚಿ ಒಲೆ ಹಚ್ಚಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅನ್ನ ಮತ್ತು ಮುದ್ದೆನ ಒಲೆಯಲ್ಲೇ ಮಾಡಿದ್ರು. ಸಾಂಬಾರು ಕಾಳುಗಳು ಬೇಯಲ್ಲ ಅಂಥೇಳಿ ಸ್ಟವ್ ಮೇಲೆ ಮಾಡಿದರು. ಆವಾಗ ಫಸ್ಟ್ ನಾನು ನಮ್ಮಮ್ಮ ಬರೋಕ್ಕೆ ಮುಂಚೆ ಸ್ವಲ್ಪ ಒಲೆ ಹಚ್ಚಿದ್ದೆ. ಅರ್ಧ ಅರ್ಧ ಅಡುಗೆನೂ ಆಗ್ತಾಯಿತ್ತು, ಅಂದರೆ ಅಕ್ಕಿ ಎಲ್ಲ ಹಾಕಿದ್ದೆ. ಆದರೆ ಅವ್ರು ಬಂದಮೇಲೆ ನನಗೆ ಮಾಡೋಕ್ಕೆ ಬಿಡಲಿಲ್ಲ. ಬೇಡ, ನಿನಗೆ ಗಂಜಿ ಎಲ್ಲ ಕೈಗೆ ಹಾಕ್ಕೊತೀಯ, ಸ್ವಲ್ಪ ನಾನು ಹುಷಾರು ತಪ್ಪಿದ್ದೆ, ಹಾಗಾಗಿ ಸ್ವಲ್ಪ ಡ್ರಿಪ್ಸ್ ಎಲ್ಲ ಹಾಕಿದ್ರು. ಹಾಗಾಗಿ ಅದು ಸ್ಟ್ರೆಂತ್ ಇರೋಲ್ಲ ಕೈ, ಬೇಡ ಬಾ ಅಂಥೇಳಿ ಅವರೇ ಮಾಡ್ತೀನಿ ಅಂತ ಬಂದರು. ನೋಡಿ, ಆ ಒಲೆ ಮೇಲೆ ಎರಡೂ ಕಡೆ ಉರಿ ಆಗುತ್ತೆ, ಒಗಲೇಲೂ ಉರಿ ಆಗುತ್ತೆ, ಒಲೆ ಮೇಲೂ ಉರಿ ಆಗುತ್ತೆ. ಒಲೆ ಮೇಲೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಗಲೇಲಿ ಮುದ್ದೆಗೆ ಅಂತ ಇಟ್ಟಿದ್ದೀವಿ. ನಮ್ಮ ಕಡೆ ಎಲ್ಲ ಹೆಚ್ಚಾಗಿ ಮುದ್ದೆನೇ ತಿನ್ನೋದು, ಚಪಾತಿ ಎಲ್ಲ ಸ್ವಲ್ಪ ಕಡಿಮೆನೇ, ನಾವು ಮಂಡ್ಯದಳ್ಳಿಯವರಲ್ಲ ಹಾಗಾಗಿ. ಈ ಸೌಟು ನೋಡಿ, ಇದು ತುಂಬ ವರ್ಷಗಳಿಂದ ಇದೆ. ನಾನು ಚಿಕ್ಕವಳು, ನಾನು ಬುದ್ಧಿ ಬಂದಾಗಿಂದ ಈ ಸ್ಟವ್ ಯೂಸ್ ಮಾಡ್ತಾರೆ, ಸಾರಿ ಈ ಸೌಟನ್ನು ಯೂಸ್ ಮಾಡ್ತಾರೆ. ಈ ಸೌಟು ಏನಂದರೆ ಸ್ಪೆಷಲ್, ಇದು ಬಳಪದ ಕಲ್ಲು ಅಂತ ಏನೋ ಅಂತಾರೆ, ಅದರಲ್ಲಿ ಮಾಡಿರೋದು, ಮುಂದೆಗಡೆ ಇದನ್ನು ಅದರಲ್ಲಿ ಮಾಡಿರೋದು ಅಂತ. ಯೂಶ್ವಲಿ ನಾವು ಅನ್ನನ ಬಸಿದೇ ಮಾಡೋದು. ನಾನು ಕೂಡ ನಮ್ಮ ಮನೇಲಿ ಬೆಂಗಳೂರಲ್ಲಿ ಕೂಡ ನಾನು ಅನ್ನನ ಬಸಿದೇ ಮಾಡೋದು, ಸ್ಟೌವಲ್ಲಿ ಸ್ಟೌವಲ್ಲಿ ಮಾಡಿದ್ರು ಕೂಡ. ನಾ ಅನ್ನ ಇನ್ನೇನೋ ಆಯಿತು ಅನ್ನೋಷ್ಟೊತ್ತಿಗೆ ನಮ್ಮಮ್ಮ ಬಂದರು. ಹಾಗಾಗಿ ನೀನು ಬಸಿಬೇಡ ಅಂತೇಳಿ ಅವರೇ ಬಸಿದ್ರು. ಸ್ಟೌವಲ್ಲಿ ಮತ್ತು ಒಲೇಲಿ ಅಂತ ಅಂದರೆ ಇವಾಗ ಹೊಗೆ ಎಲ್ಲ ಬರುತ್ತೆ, ತುಂಬ ಇದಾಗುತ್ತೆ ಒಲೇಲಿ ಮಾಡಿದ್ರೆ ಅಂತ ಹೇಳ್ತಾರೆ. ಆದರೆ ಇದು ಪೈಪಿನ ಒಲೆ ಆಗಿರೋದ್ರಿಂದ ಅಂಥ ಹೊಗೆಯೂ ಬರಲ್ಲ.
ಹಾಗಾಗಿ ನಾವು ಮೊದಲೆಲ್ಲ ಹೊಗೆಗೂಡು ಅಂತ ಮಾಡ್ತಾಯಿದ್ರು ಅಡುಗೆ ಮನೆಯಲ್ಲಿ. ಇವಾಗ ನಮ್ಮ ಅಮ್ಮವ್ರ ಮನೇಲಿ ಕೂಡ ರಿನೋವೇಟ್ ಮಾಡಿರೋದ್ರಿಂದ ಅವ್ರು ಸ್ವಲ್ಪ ಆಚೆಗಡೆ ಹಾಕ್ಸ್ಕೊಂಡಿದ್ದಾರೆ ಒಲೆ. ಅಂದರೆ ಮನೆ ಮನೆ ಅಡುಗೆ ಮನೇಲಿ ಒಲೆ ಹಾಕ್ಸಿಲ್ಲ, ಸ್ವಲ್ಪ ಹಿಂದೆಗಡೆ ಒಂದು ಚಿಕ್ಕ ಹಾಲಿದೆ, ಅಲ್ಲಿ ಮಾಡಿದ್ದಾರೆ. ಹಾಗಾಗಿ ಅಲ್ಲೇ ಅಡುಗೆ ಮಾಡ್ತಾರೆ ಒಲೆ ಹಚ್ಚಿದ್ರೆ. ನೋಡಿ ಅನ್ನ ಆಗಿದೆ, ಬಸ್ದಿಟ್ಟಿದ್ರು, ಪಂಗಿದೆ. ಎಷ್ಟು ಘಮ ಘಮ ಅಂತ ಇತ್ತು ಅಂದರೆ ಮಿಸ್ಕೊಂಡು ಹಂಗೆ ತಿನ್ನೋಣ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಅದಾದ ನಂತರ ಮುದ್ದೆಗೆ ಇಟ್ಟರು ನಮ್ಮಮ್ಮ. ಇದು ಇಷ್ಟು ನಾನು ಇವತ್ತು ನನ್ನ ಮಗ್ಳಿಗೆ ಕೊಟ್ಟಿದ್ದ ಚಾಲೆಂಜಿಗೆ ಒಲೆ ಹಚ್ಚಿ ಅಡುಗೆನ ಶುರು ಮಾಡಿದ್ದು ಆಗಿತ್ತು. ಇನ್ನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋ ಅಲ್ಲ, ಇದು ಕಂಟಿನ್ಯೂಟಿಯಲ್ಲಿ ಏನ ಏನಂತ ತೋರಿಸ್ತೀನಿ ಅಂದರೆ, ಕಾಳುಗಳನ್ನ ನೀವು ಮೇಯ್ನ್ ಪಾರ್ಟ್ ಅದನ್ನೇ ಅಬ್ಸರ್ವ್ ಮಾಡ್ತಿರ್ತೀರ, ಕಾಳುಗಳನ್ನ ಹೇಗೆ ಸಂಗ್ರಹಿಸಿಡೋದು ಅಂತ. ಯೂಶ್ವಲಿ ನಾವು ಮನೇಲಿ ಕಾಳುಗಳನ್ನೆಲ್ಲರೂ ನಾವುಗಳು ಅಂದರೆ ಎಲ್ಲರೂ ಹಳ್ಳಿಲೂ ಈಗ ಫ್ರಿಡ್ಜ್ ಎಲ್ಲ ಇರುತ್ತೆ. ಇನ್ ಕೇಸ್ ಯಾರ ಮನೇಲೂ ಫ್ರಿಡ್ಜ್ ಇಲ್ಲ ಅಂದರೆ ಯಾವ ರೀತಿ ಸಂಗ್ರಹಿಸಿಡ್ಬೋದು ಅಂತ ನೋಡಿ. ಈ ಥರ ಬಾಟಲ್ಸಲ್ಲಿ ನಮ್ಮಮ್ಮ ತುಂಬಿಟ್ಟಿದ್ದಾರೆ. ಒಂದೂವರೆ ವರ್ಷ ಆಯಿತು ಅಂತ ಹೇಳಿದ್ರು ಈ ಥರ ತುಂಬಿಟ್ಟು. ನಾನು ಇರತ್ತಮ್ಮ ಇರತ್ತಾ ಇದು ಹಾಳಾಗ್ದಿರಾ ಅಂತ ಕೇಳಿದೆ, ಅದಕ್ಕೆ ನೀನೇ ನೋಡು ಅಂತ ಇಟ್ಟಿದ್ದರು. ಅದನ್ನು ನಾನೇ ಓಪನ್ ಮಾಡಿದೆ. ನೋಡಿದ್ದು ಎಳ್ಳಿಟ್ಟಿದ್ದಾರೆ ಮತ್ತು ಅಲಸಂದೆ ಕಾಳು. ಈಗ ಒಂದು ರೌಂಡ್ ಮಳೆ ಆಗಿತ್ತು ನಮ್ಮೂರಲ್ಲಿ, ಹಾಗಾಗಿ ಕಾಳು ಚೆಲ್ಲಕ್ಕೆ ಅಂತ ಅದನ್ನು ತೆಗೆದಿದ್ರು. ಒಂದು ಕೂಡ ಹುಳ ಆಗಿಲ್ಲ. ಇಲ್ಲಿ ಪೇಪರ್ ಪೀಸ್ ಕಾಣಿಸ್ತಿರೋದು ಯಾವುದೇ ಕೆಮಿಕಲ್ ಅಲ್ಲ, ಅದು ಜಸ್ಟ್ ಒಂದು ಪೇಪರ್ ಏನೋ ಬಿದ್ದಿತ್ತು ಅನಿಸುತ್ತೆ, ಅದನ್ನು ಹಾಗೆ ತುಂಬಿದ್ದಾರೆ. ಕ್ಲೀನ್ ಮಾಡಿಲ್ಲ ಅದನ್ನು ಯಾವುದನ್ನು, ಯಾಕೆಂದರೆ ಚೆಲ್ಲಕ್ಕಲ್ವಾ ಬಿತ್ತನೆ ಮಾಡೋದಕ್ಕೆ, ಹಾಗಾಗಿ ಏನೂ ಕ್ಲೀನ್ ಮಾಡಿರಲಿಲ್ಲ. ಯಾವುದು ಕೂಡ ಹುಳ ಬಂದಿರಲಿಲ್ಲ ಒಂದೂವರೆ ವರ್ಷದಿಂದ. ಈ ಥರ ವಾಟ್ರ್ ಬಾಟಲ್ಸು, ಜ್ಯೂಸ್ ಬಾಟಲ್ನ ನೀಟಾಗಿ ತೊಳೆದು ಒರೆಸಿ, ಒಂದು ಸ್ವಲ್ಪನೂ ಕೂಡ ನೀರು ಇರಬಾರ್ದು ಆ ಥರ ಒಣಗ್ಸಿದ್ವಿ. ಒಣಗ್ಸಿದ ನಂತರ ಈ ಥರ ಕಾಳುಗಳನ್ನ ತುಂಬು ತುಂಬಿ ಇಟ್ಟರೆ ಒಂದು ಒಂದೂವರೆ ವರ್ಷದವರೆಗೂ ಹಾಳಾಗಿಲ್ಲ, ಇನ್ನೂ ಇರುತ್ತೆ ಅನಿಸುತ್ತೆ. ಒಂದು ಕೂಡ ಹುಳ ಕಾಣಿಸಿರ್ಲಿಲ್ಲ. ನೋಡಿ ಸುರಿತಾ ಇದ್ದೀನಿ ಕೆಳಗಡೆಗೆ. ಹಾಗಾಗಿ ಈ ಥರ ಸಂಗ್ರಹಿಸಿ ಇಡ್ಬೋದು. ನೆಕ್ಸ್ಟ್ ಬಂದು ಉದ್ದಿನ ಕಾಳು ಕೂಡ ಮಾಡಿದ್ರು, ಇಟ್ಟಿದ್ರು ಹೀಗೆ, ಅದೊಂದು ವೀಡಿಯೋ ಮಿಸ್ ಆಯಿತು. ಇದು ನೋಡಿ ಎಳ್ಳು ಸುರಿತಾ ಇದ್ದೀನಿ. ಎಳ್ಳಲ್ಲೂ ಕೂಡ ಒಂದು ಹುಳ ಕೂಡ ಇರಲಿಲ್ಲ, ಅದು ಪೇಪರ್ ಅಷ್ಟೇ ಜಸ್ಟ್, ಯಾವುದೇ ಹುಳ ಬಿದ್ದಿರಲಿಲ್ಲ. ಇವಾಗ ಚೆಲ್ಲಕ್ಕೆ ಅಂತ ತೊಗೊಂಡು ಹೋಗ್ತಿದ್ರಲ್ಲ, ಇದೊಂದು ಟಿಪ್ ಆಗತ್ತೆ ಅನ್ನೋದು ರೀಸನ್ಗೋಸ್ಕರ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನೋಡಿ ನೀವುಗಳು ನನ್ನ ನಮ್ಮನೇಲಿ ನಾನು ಎಲ್ಲ ಜಾಸ್ತಿ ಫ್ರಿಜ್ಜಲ್ಲೇ ಇಟ್ಟಿರ್ತೀನಿ ಕಾಳುಗಳೆಲ್ಲ, ಒಣಕಾಳುಗಳೆಲ್ಲನೂ. ನಿಮ್ಗಳಿಗೆ ಯಾರಿಗಾದ್ರೂ ಇದು ಟಿಪ್ಪು ಯೂಸ್ ಆಗ್ಬೋದು. ನಾನು ನೆಕ್ಸ್ಟ್ ಇದೇ ಥರ ತುಂಬಿಡ್ತೀನಿ. ಹುರುಳಿಕಾಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಈ ರೀತಿ ತುಂಬಿಟ್ಟರೆ ತುಂಬ ಒಂದು ಒಂದೂವರೆ ವರ್ಷದವರೆಗೂ ಚೆನ್ನಾಗಿರುತ್ತಂತೆ. ಹಾಗಾಗಿ ನೋಡೋಣ, ಟ್ರೈ ಮಾಡಿ ನೀವು ಕೂಡ. ನನ್ನ ನೈಂಟಿ ಪರ್ಸೆಂಟ್ ಹಾಳಾಗಲ್ಲ ಅಂತ ನನ್ನ ಅನಿಸಿಕೆ. ನಾನು ಕೂಡ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿನ್ನ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ಮುಂದಿನ ವಿಡಿಯೋಗೆ ಮೋಟಿವೇಶನ್ ಮಾಡುತ್ತೆ. Thank you.